ಸನ್ಮಾನ್ಯ ಅಧ್ಯಕ್ಷರೇ, ರಾಜ್ಯದಲ್ಲಿ ಖಾಲಿ ಇರುವ ಸರ್ಕಾರಿ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಹುದ್ದೆಗಳ ಭರ್ತಿ ಮಾಡಬೇಕು, ಎಷ್ಟು ಯಾವಾಗ ಮಾಡ್ತೀರಾ ಅಂತ ಹೇಳಿ ಅದ್ರ ಬಗ್ಗೆ ಗಮನ ಸೆಳೀಬೇಕು ಅಂಥೇಳಿ ಯೋಚನೆಯನ್ನು ಮಾಡಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ಒಂದು ಸರ್ಕಾರದ ಒಟ್ಟು ವ್ಯವಸ್ಥೆಗಳ ಬಗ್ಗೆ ಏನಿದೆ ಅಂಥೇಳಿ ತಿಳಿಸ್ಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡ್ತೇನೆ.
ಸನ್ಮಾನ್ಯ ಅಧ್ಯಕ್ಷರೇ, ಮಾನ್ಯ ಗೌರವಾನ್ವಿತ ಸದಸ್ಯರಾದ ಚನ್ನಬಸಪ್ಪನವರು ನಿಯಮ ಇಪ್ ಎಪ್ಪತ್ತ್ಮೂರಡಿ ಮಂಡಿಸಿರ್ತಕ್ಕಂಥ ಈ ಗಮನ ಸೆಳೆಯುವ ಸೂಚನೆಗೆ ಉತ್ತರವಾಗಿ ಸನ್ಮಾನ್ಯ ಬಿ ಆರ್ ಪಾಟೀಲ್ ಯತ್ನಾಳ್ ಅವರು ಸಹಿತ ಇದೇ ವಿಷಯದಲ್ಲಿ ಗಮನ ಸೆಳೆದಿದ್ದಾರೆ. ಯತ್ನಾಳ್ ಬಸನಗೌಡ್ರ, ಅಲ್ಲ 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 ತಡಿ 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 ತಡಿ
ಗೆ
ಆಯ್ತು,
ತಡಿ ತಡ್ರಿ.
ಆಯ್ತು.
ಈಗ ಚನ್ನಬಸಪ್ಪನವರು ಚನ್ನಬಸಪ್ಪನವರು ಏನು ಸರ್ಕಾರದ ಗಮನ ಸೆಳೆದಿದ್ದಾರೆ ಎಪ್ಪತ್ತ್ಮೂರರ ಅಡಿಯೊಳಗೆ, ಅದೇ ವಿಷಯವನ್ನು ತಾವು ಗಮನ ಸೆಳೆದಿದ್ದೀರಿ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕಮಿಟಿ ಕೂತ್ಕೊಳ್ಳಿ ಅವ್ರೆ.
ಅದಕ್ಕೆ ಚನ್ನಬಸಪ್ಪನವ್ರಿಗೆ ಹಾಗೂ ತಮಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳ ಪರವಾಗಿ ಈ ಉತ್ತರವನ್ನು ಕೊಡಬಯಸ್ತೇನೆ.
ಇದೇನು ಕೇಳಿ, ಇದೇನಂತ ಕೇಳಿ ಕೇಳಿ ಹತ್ರ.
ಮುಖ್ಯಮಂತ್ರಿಗಳ ಕಡೆ ಸಂದೇಶ ಬಂದಿತ್ತು, ನಾಳೆ ಬೆಳಿಗ್ಗೆ ನಾನು ಕೊಡ್ತೀನಿ ಮಿಸ್ಟರ್ ಯತ್ನಾಳ್ ಅಂತ ಹೇಳಿದ್ರು. ಆದ್ರೆ ಎಚ್ ಕೆ ಪಾಟೀಲ್ ಕೊಡ್ತಾರಂದ್ರೂ ಎಚ್ ಕೆ ಪಾಟೀಲ್ ಏನೇ ಪಾಸಿಟಿವ್ ಆಗಿ ಒಂದು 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 ಒಂದೂವರೆ ಲಕ್ಷ ಒಂದು ಆ ಮೂರು ತಿಂಗಳ ತುಂಬ್ತೀನಿ ಅನ್ನೋಂಥ ಉತ್ತರ ಕೊಟ್ರಿ.
ಹೌದು, ಎಕ್ಸ್ಪರ್ಟ್ ಕೊಡ್ತಾರೆ. ಅದೇ ಕ್ಲಾರಿಫಿಕೇಶನ್ ಚೆನ್ನ ಕ್ಲಾರಿಫಿಕೇಶನ್ ಇದ್ರೆ ಕೇಳಿ.
ಮಾನ್ಯ ಅಧ್ಯಕ್ಷರೇ, ನಮಗೂ ಅದೇ ಥರದ ಮಾಹಿತಿ ಇತ್ತು. ಆದರೆ ಹಿರಿಯ ಸಚಿವರು ಉತ್ತರ ಕೊಡ್ತಾರೆ ಅಂತ ಆದರೆ ಮುಖ್ಯಮಂತ್ರಿಗಳ ಉತ್ತರ ಕೊಟ್ಟಿ ಕೊಡ್ತಾ ಇದ್ದಾರೆ ಅಂತ ಅನ್ಕೊಂಡು ನಾನು ಭಾವಿಸ್ತೇನೆ.
ಆಯ್ತು.
ಆದರೆ ಒಂದು ನಂಬಿಕೆ ಇದೆ. ಈ ಹಿಂದೆ ನನ್ನ ಪ್ರಶ್ನೆಗೆ ಮೂರ್ನಾಲ್ಕು ಜನ ಉತ್ತರ ಕೊಟ್ಟಾಗ ಅದಕ್ಕೆ ಸರಿಯಾದಂತ ನನಗೆ ಇನ್ನೂ ಉತ್ತರ ಸರಿಯಾಗಿ ಸಿಕ್ಕಲಿಲ್ಲ ನನಗೆ. ಆದರೆ ನಿಮ್ದು ಹಾಗೆ ಹಾಗೆ ಆಗಲ್ಲ ಅಂತೇಳಿ ನಂಬಿಕೆಯಿಂದ ವಾಪಸ್ ನಿಮ್ಮ ಹತ್ರ ನಾನು ಮಾತಾಡ್ತಾ ಇದ್ದೆ. ಮಾನ್ಯ ಅಧ್ಯಕ್ಷರೇ, ಕೂತ್ಕೊಳ್ಳಿ ಸರ್.
ಅಲ್ಲ,
ನಿಮ್ಮ ಉತ್ತರ ಸಿಕ್ಕಿದೆ ನನಗೆ, ಉತ್ತರ ಬಂದಿದೆ, ಉತ್ತರ ಬಂದಿದೆ ಮಾನ್ಯ ಅಧ್ಯಕ್ಷರೇ.
ಈ ಉತ್ತರ ನೋಡಿದ್ರಲ್ಲ, ರೈಟ್.
ಒಟ್ಟು ಏಳು ಲಕ್ಷದ ಎಪ್ಪತ್ತಾರು ಸಾವಿರದ ನಾನೂರ ಹದಿನಾಲ್ಕು ಹುದ್ದೆಗಳು ಇರುವಂಥದ್ದು. ಅದರಲ್ಲಿ ನಾಲ್ಕು ಸಾವಿರ ನಾಲ್ಕು ಲಕ್ಷದ ತೊಂಬತ್ತೊಂದು ಸಾವಿರದ ಹುದ್ದೆಗಳನ್ನು ಭರ್ತಿ ಮಾಡಿದ್ದಾರೆ, ಐನೂರ ಮೂವತ್ಮೂರು ಹುದ್ದೆಗಳನ್ನು. ಎರಡು ಲಕ್ಷದ ಎಂಬತ್ನಾಲ್ಕು ಸಾವಿರದ ಎಂಟುನೂರ ಎಂಬತ್ತೊಂದು ಖಾಲಿ ಇದೆ ಅಂತ ಹೇಳಿದ್ದಾರೆ. ಖಾಲಿ ಇದೆ ಅಂತ ಹೇಳಿರುವಂಥ ಈ ಸಂದರ್ಭದೊಳಗಡೆ ನಾನು ವಿನಂತಿ ಅಂತ ಹೇಳಿದ್ರೆ, ಯಾಕೆಂದ್ರೆ ದಿನ ಬೆಳಕಾದ್ರೆ ಯುವಕರು, ವಿದ್ಯಾರ್ಥಿಗಳು ತಮ್ಮ ವಿದ್ಯಾಭ್ಯಾಸವನ್ನು ಮುಗಿದ ನಂತರ ಅವರು ಇವತ್ತು ರಸ್ತೆಯಲ್ಲಿ ಇಳಿದು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಅವರ ಹೋರಾಟಕ್ಕೆ, ನ್ಯಾಯಯುತವಾದಂಥ ಹೋರಾಟಕ್ಕೆ ಸರ್ಕಾರ ಅದಕ್ಕೆ ಬೆಲೆ ಕೊಟ್ಟು, ಗೌರವ ಕೊಟ್ಟು ಅವರನ್ನ ಅರ್ಜಿ ಕಾಲ್ ಮಾಡಬೇಕಾಗಿರೋಂಥ ಜವಾಬ್ದಾರಿ ಸರ್ಕಾರದ್ದು ಅಂತೇಳಿ ನಾನು ಭಾವಿಸ್ತೇನೆ.
ಯಾಕೆ ಅಂತ ಹೇಳಿದ್ರೆ ಮ್ಯಾನ್ ಪವರ್ ಏಜೆನ್ಸಿಗಳ ಮೂಲಕನೇ ಇವತ್ತಿನ ದಿನ ನೇಮಕಾತಿಗಳನ್ನು ಮಾಡಿಕೊಳ್ಳುವಂತ ಕೆಲಸಕ್ಕೆ ನಾವು ಕೈ ಹಾಕಿದ್ದೇವೆ. ಆದ್ರೆ ಎಲ್ಲ ಒಂದ್ ಕಡೆಗೆ ಅದು ಸಂವಿಧಾನದಲ್ಲಿ ಇಲ್ಲದೆ ಇರುವಂತ ಸಂಗತಿಯನ್ನ, ಆಕ್ಟ್ ಅಲ್ಲಿ ಇಲ್ಲದೆ ಇರುವಂತ ಸಂಗತಿಯನ್ನ ಮಾಡ್ತಾ ಇದೆ ಅಂತ ನನಗಂತೂ ಅನಿಸ್ತಾ ಇದೆ. ಅದ್ರ ಬಗ್ಗೆ ಕ್ಲಾರಿಫಿಕೇಶನ್ ಕೂಡ ತಾವು ಕೊಡಬೇಕಾಗತ್ತೆ. ಸಂವಿಧಾನ ವಿರುದ್ಧವಾಗಿ ಆ ರೀತಿಯ ಒಂದು ನಡೆ ಆಗಿದೆ ಅಂತ ನಾನು ಭಾವಿಸ್ತೇನೆ. ಆದ್ರೆ ತೊಂಬತ್ತಾರು ಸಾವಿರದ ಎಂಟು ತೊಂಬತ್ತೊಂಬತ್ತು ತೊಂಬತ್ತಾರು ಸಾವಿರದ ಎಂಟು ನಲವತ್ನಾಲ್ಕು ಹುದ್ದೆಗಳನ್ನ ಮ್ಯಾನ್ ಪವರ್ ಮೂಲಕ ನಾವು ತಗೊಳ್ತೇವೆ. ಕಾಲ್ ಮಾಡಕ್ಕೇನ್ ನಮಗೆ ಸಮಸ್ಯೆ? ಇದ್ರ ಬಗ್ಗೆ ಗಂಭೀರವಾಗಿ ಯೋಚನೆ ಮಾಡಬೇಕು. ಒಂದು ಸಮಸ್ಯೆಗಳಿತ್ತು, ಯಾವ್ದ್ರದ್ದು ರಿಸರ್ವೇಶನ್ಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿತ್ತು. ಆದ್ರೆ ಅದಕ್ಕೂ ಪರಿಹಾರ ಸಿಕ್ಕಿದೆ ಇವತ್ತು. ಈಗಲೂ ಕೂಡ ನಾವು ಕೆ ಪಿ ಎಸ್ ಸಿ ಮೂಲಕನೋ ಯಾವ್ದ್ರ ಮೂಲಕ ಇಲಾಖೆಗಳ ಮೂಲಕ ನಾವು ಕರೆದು ಇರುವಂತ ಎರಡು ಲಕ್ಷದ ಎಂಬತ್ತ ಐದು ಹತ್ತತ್ರ ಎರಡು ಲಕ್ಷದ ಎಂಬತ್ತೈದು ಸಾವಿರ ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳಕ್ಕೆ ಸರ್ಕಾರ ಯಾಕೆ ಯೋಚನೆ ಮಾಡ್ತಾ ಇಲ್ಲ ಅಂತೇಳಿ ನೋಡಿ.
ಓಕೆ,
ಇನ್ನೊಂದು ಸಂಗತಿ ಹೇಳ್ತೇನೆ ನಾನು, ಮಾಡ್ಕೊಳ್ಬೇಕು ಇದನ್ನ. ಇನ್ನೊಂದು ಸಂಗತಿ, ಇವತ್ತು ನಿನ್ನೆ ಮೊನ್ನೆಯಿಂದ ಚರ್ಚೆ ಮಾಡ್ತಾನೆ ಇದ್ದೇವೆ, ನಾಳೆನೂ ಕೂಡ ಚರ್ಚೆ ನಡೀತಾ ಇದೆ. ಯಾವ್ದ್ರ ಬಗ್ಗೆ? ಈ ಒಂದು ಉತ್ತರ ಕರ್ನಾಟಕದ ಬಗ್ಗೆ. ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಮಾಡ್ತಾ ಇರೋಂಥ ಸಂದರ್ಭದಲ್ಲೂ ಮಾನ್ಯ ಅಧ್ಯಕ್ಷರೇ, ಅಲ್ಲಿಗೂ ಬೇಕಾಗಿರುವಂತ ಮೂವತ್ತೆರಡು ಸಾವಿರದ ಹುದ್ದೆಗಳು ಇನ್ನು ನೇಮಕ ಆಗ್ಲಿಲ್ಲ ನಮಗೆ. ಅದ್ರ ಬಗ್ಗೆನೂ ಕೂಡ ನಾವು ಗಮನಿಸ್ಬೇಕಲ್ಲ. ಅವಕಾಶ ಕೊಟ್ಟಿದ್ದೇವೆ, ಕರೀಲಿಕ್ಕೆ ಹೇಳಿದ್ದೇವೆ ಅಂತ ಹೇಳ್ತಾ ಇದ್ದೇವೆ. ಆದ್ರೆ ಯಾವತ್ತು ಅಂತ ನಿರ್ದಿಷ್ಟವಾದಂತ ದಿನಾಂಕಗಳನ್ನ ಸಂಬಂಧಪಟ್ಟಂತ ಇಲಾಖೆಗಳಿಗೆ ನಾವು ಹೇಳದೆ ಹೋದ್ರೆ ಹೇಗಾಗತ್ತೆ?
ಆಯ್ತು.
ಬಹಳ ಮೂಲಭೂತವಾಗಿ ಮಾನ್ಯ ಅಧ್ಯಕ್ಷರೇ ಒಂದು ಸಂಗತಿ ಹೇಳ್ತೇನೆ, ಇದು ಹೇಳಲೇಬೇಕು ಅಂತ ಅನಿಸುತ್ತೆ ನನಗೆ.
ಚನ್ನಬಸಪ್ಪ, ಗಮನ ಸೆಳೆಯೋದು ಏನಾಗ್ಬೇಕೀಗ ಗೊತ್ತಾಯ್ತು, ಏನಾಗ್ಬೇಕು ಈಗ?
ಒಂದು ಅಂತ ಹೇಳಿದ್ರೆ, ಬಹಳ ಮೂಲಭೂತವಾಗಿ ಆಗ್ಲೇಬೇಕಾಗಿರುವಂತ ಜಾಗಗಳಲ್ಲಿ ಸೇವಾ ಕ್ಷೇತ್ರಗಳು, ಎಸೆನ್ಷಿಯಲ್ ಸರ್ವಿಸಿಗೆ ಸಂಬಂಧಪಟ್ಟಂತ ಸಂಗತಿಗಳು ಎಲ್ಲೆಲ್ಲಿ ಅಡಕ ಆಗಿದೆ. ಉದಾಹರಣೆಗೆ ಆರೋಗ್ಯ, ಗೃಹ, ಆರೋಗ್ಯ ಮತ್ತೆ ಗೃಹ, ಕಂದಾಯ ಮತ್ತು ನಗರಾಭಿವೃದ್ಧಿ ಇಲಾಖೆ, ಈ ಇಲಾಖೆಗಳಲ್ಲೇ ಹತ್ತತ್ರ ಲಕ್ಷಾಂತರ ನಮಗೆ ಹುದ್ದೆಗಳು ಖಾಲಿ ಇರುವಂತದ್ದು.
ಹಾಗೆ ನೀವು ಏನು ಗಮನ ಸೆಳೆದೆ ಗೊತ್ತಾಯ್ತು. ಓಕೆ,
ಇಲ್ಲಿ ಬಹಳ ಮೂಲಭೂತವಾಗಿ ಆಗ್ಲೇಬೇಕಾದಂತ ಕಾರ್ಯ ಮಾನ್ಯ ಅಧ್ಯಕ್ಷರೇ.
ಆಯ್ತು, ಉತ್ತರ ಕೊಡ್ತಾರಲ್ಲ ಈಗ.
ಉತ್ತರ ಕೊಟ್ಟಿದ್ದಾರೆ, ಸಮರ್ಪಕವಾಗಿದೆ ಅಂತ ನನಗೆ ಅನಿಸ್ತಾ ಇಲ್ಲ ಮಾನ್ಯ ಅಧ್ಯಕ್ಷರೇ.
ಓಕೆ,
ಯಾಕೆಂದ್ರೆ ಇದನ್ನ ಯಾವತ್ತು ಕರಿತೀವಿ, ಏನ್ ಮಾಡ್ತೀವಿ ಅಂತ ಹೇಳ್ತಾ ಇಲ್ಲ, ಇನ್ನು ಅಡ್ಗೋಡೆ ಮೇಲೆ ದೀಪ ಇಡ್ತಾ ಇದ್ದಾರೆ.
ನಿಮ್ಮ ಸಲಹೆ ನಿಮ್ಮ ಸಲಹೆ ಏನೀಗ?
ಹಾಗಾಗಿ ಇದಕ್ಕೆ ಫೈನಾನ್ಷಿಯಲ್ ಕ್ರೈಸಿಸ್ ಏನಾದ್ರು ಇದ್ರೆ, ಇದಕ್ಕೆಲ್ಲ ಅಡ್ಡ ಇದ್ರೆ ಅದಕ್ಕೆ ಪರಿಹಾರ ಮಾಡಿಕೊಂಡು ಯಾವ ವಿದ್ಯಾವಂತರು ಇದ್ದಾರೆ ಹೊರಗಡೆ ಉಳ್ಕೊಂಡಿದ್ದಾರೆ, ಗ್ರಾಜುಯೇಟ್ಸ್ ಇದ್ದಾರೆ, ಇಂಜಿನಿಯರ್ಸ್ ಇದ್ದಾರೆ, ಬಿ ಎಡ್ ಆದಂತ ಟೀಚರ್ಸ್ಗಳಿದ್ದಾರೆ, ಶಿಕ್ಷಣ ಇಲಾಖೆ ಇವತ್ತು ಬಾಗಿಲಾಕುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ.
ಆಯ್ತು, ಚನ್ನಬಸಪ್ಪ ಭಾಷಣ ಮಾಡಿದ್ರೆ ಆಗೋದಿಲ್ಲ ಇದು.
ಹಾಗಾಗಿ ನಿರ್ದಿಷ್ಟವಾದಂತ ದಿನಾಂಕ ಸನ್ಮಾನ್ಯ ಮಂತ್ರಿಗಳಲ್ಲಿ ನಾನು ವಿನಂತಿ ಮಾಡೋದು ಅಂತ ಹೇಳಿದ್ರೆ, ನಿರ್ದಿಷ್ಟವಾದಂತ ಒಂದು ಗುರಿಯನ್ನ ಇಟ್ಕೊಂಡು ಈ ಕಾರ್ಯಕ್ಕೆ ಶಕ್ತಿ ಕೊಡದೆ ಹೋದ್ರೆ ನಾಳೆ ದಿವಸ ಬಹಳ ಅನ್ಯಾಯ ಮಾಡ್ದಂಗೆ ಆಗತ್ತೆ ಅಂತ ನಾನು ಅನ್ಕೊಂಡಿದ್ದೇನೆ ಮಾನ್ಯ ಅಧ್ಯಕ್ಷರೇ.
ನೀವು ಎಲ್ಲ ಇದ್ದಾರೆ ಈಗ ಇಲ್ಲಿ. ಆಯ್ತು, ಮನೆ ಮಂತ್ರಿಗಳು
ಸನ್ಮಾನ್ಯ ಅಧ್ಯಕ್ಷರೇ, ಮಾನ್ಯ ಚನ್ನಬಸಪ್ಪನವರ ಕಳಕಳಿಯನ್ನು, ಅವರು ಮಾತನಾಡಿರ್ತಕ್ಕಂಥ ಗಾಂಭೀರ್ಯತೆಯನ್ನು ಅರ್ಥ ಮಾಡಿಕೊಂಡಿದ್ದೇವೆ. ಆದರೆ ಅವ್ರಿಗೂ ಗೊತ್ತಿದೆ ಯಾಕೆ ಈ ಸಮಸ್ಯೆ ಸೃಷ್ಟಿಯಾಗಿದೆ. ಮೀಸಲಾತಿ ವಿಚಾರದಲ್ಲಿ ಆಗಿರ್ತಕ್ಕಂಥ ಒಂದು ಗೊಂದಲ, ಕೋರ್ಟ್ಗಳಿಂದ ಬಂದಿರತಕ್ಕಂಥ ಆದೇಶಗಳು, ಸ್ಟೇ ಆರ್ಡರ್ಸು, ಇವೆಲ್ಲವೂ ಒಂದಕ್ಕೊಂದು ಸೇರಿಕೊಂಡು ಕಳೆದ ಐದಾರು ವರ್ಷದಿಂದ ಈ ಒಂದು ರಿಕ್ರೂಟ್ಮೆಂಟ್ನಲ್ಲಿ ನೇಮಕಾತಿಯೊಳಗೆ ಸರ್ಕಾರದಲ್ಲಿ ತೊಂದರೆ ಆಗಿದೆ. ಆ ಕಾರಣಕ್ಕೆ ಈ ದೊಡ್ಡ ಪ್ರಮಾಣದ ಹುದ್ದೆಗಳು ಖಾಲಿ ಇರುವಂಥದ್ದು ಆಗಿರುವಂಥ ವಿಚಾರ. ಇವುಗಳನ್ನು ಬೇಗ ತುಂಬಬೇಕು ಅಂತ ಹೇಳೇನೆ. ಈಗಾಗಲೇ ಈ ಸಭೆಯಲ್ಲೂ ಸಹಿತ ಸೂಕ್ತವಾಗಿರ್ತಕ್ಕಂಥ ಮಸೂದೆಯನ್ನು ತರಬೇಕು ಅಂಥೇಳಿ ರಾಜ್ಯ ಸರ್ಕಾರ ಚಿಂತನೆ ಮಾಡಿದೆ. ಹಾಗೂ ಆ ಚಿಂತನೆಯ ಮುಂದುವರೆದ ಭಾಗವಾಗಿ ನಾಳೆಯೋ ನಾಡಿದ್ದೋ ವಿಚಾರವನ್ನು, ಮಸೂದೆಯನ್ನು ಈ ಸದನದಲ್ಲಿ ಮಂಡಿಸ್ತೇವೆ. ತನ್ಮೂಲಕ ಹೆಚ್ಚಿನದಾಗಿರ್ತಕ್ಕಂಥ ತೀವ್ರವಾಗಿರ್ತಕ್ಕಂಥ ಹುದ್ದೆಗಳ ಭರ್ತಿ ಮಾಡುವ ಕೆಲಸ ಸರ್ಕಾರ ಮಾಡ್ತದೆ ಅನ್ನುವಂಥದ್ದನ್ನು ಹೇಳೋದಕ್ಕೆ ಬಯಸ್ತೀನಿ. ಈಗ ಮೂವತ್ತೆರಡು ಮೂವತ್ತ್ಮೂರು ಸಾವಿರ ಉತ್ತರ ಕರ್ನಾಟಕದಲ್ಲಿ ಹುದ್ದೆಗಳ ಖಾಲಿ ಇವೆ ಅನ್ನೋದನ್ನು ತಾವು ಪ್ರಸ್ತಾಪ ಮಾಡಿದಿರಿ.
ಓಕೆ,
ಅದ್ರ ಬಗ್ಗೆಯೂ ಸಹಿತ ನಾವು ಗಂಭೀರವಾಗಿ ತೆಗೆದುಕೊಳ್ತೀವಿ. ನಾಳೆ ನಾಡ್ದು ಮಾತನಾಡುವಂಥ ಸಂದರ್ಭದಲ್ಲಿ ತಾವು ಅದರ ಬಗ್ಗೆ ಪ್ರಸ್ತಾಪ ಮಾಡ್ಬೋದು. ಮಾನ್ಯ ಮುಖ್ಯಮಂತ್ರಿಗಳು ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿ ಏನು ಹುದ್ದೆ ಹುದ್ದೆ ಖಾಲಿ ಇವೆ, ಶಿಕ್ಷಣ ಕ್ಷೇತ್ರದಲ್ಲಿ ಏನು ಖಾಲಿ ಇವೆ, ಅದ್ರ ಬಗ್ಗೆ ಉತ್ತರವನ್ನು ಕೊಡ್ತಾರೆ.
ಎಸ್ ಎನ್ ಸುಬ್ಬಾರೆಡ್ಡಿ
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಮಾನ್ಯ ಮಂತ್ರಿಗಳಿಗೆ ಒಂದು ವಿನಂತಿ ಅಂತ ಹೇಳಿದ್ರೆ, ತಾವು ಕ್ಲಾರಿಫೈ ಮಾಡಿದ್ದೀರಾ,
ಅಧ್ಯಕ್ಷರೇ,
ಉತ್ತರ ಕೊಟ್ಟಿದ್ದಾರೆ, ಮತ್ತೆ ಮತ್ತೆ ಯಾಕೆ ಚರ್ಚೆ ಮಾಡ್ತೀರಿ?
ಆದ್ರೆ ಒಂದು ಅಂತ ಹೇಳಿದ್ರೆ ಮಸೂದೆ ಮಸೂದೆ ತರಬೇಕು ಅನ್ನೋದ್ರ ಬಗ್ಗೆ ನೀವು ಚರ್ಚೆ
ಸುಬ್ಬಾರೆಡ್ಡಿ ಆಯ್ತು, ಚರ್ಚೆ ಮಾಡಬೇಡಿ, ಚರ್ಚೆ
ಅಧ್ಯಕ್ಷರೇ,
ಅಲ್ಲ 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 ಒಂದ್ ಸೆಕೆಂಡ್, ನನಗೆ ಕ್ಲಾರಿಫಿಕೇಶನ್, ನನಗೆ ಕ್ಲಾರಿಫೈ ಆಗ್ಲಿ ಅಂತ
ಮಾಡಿ ಆಗ್ತದ? ಅದು ಏನು ಅದು?
ಅಧ್ಯಕ್ಷರೇ,
ಮಸೂದೆ ತರಬೇಕು ಅಂತ ಹೇಳ್ತಾ ಇದ್ದಾರೆ. ಆದ್ರೆ ನಂಗೆ ಕೊಟ್ಟಿರೋ ಉತ್ತರದಲ್ಲಿ ಏನಿದೆ ಅಂತ ಹೇಳಿದ್ರೆ, ಎಲ್ಲ ಇಲಾಖೆಗಳಿಗೆ ಸೂಚನೆ ಕಳಿಸಲಾಗಿದೆ ಅಂತ ಹೇಳಿದ್ದೀರಿ.
ಹಾ, ಓಕೆ,
ಆದ್ರೆ ಮಸೂದೆ ಏನು, ಈ ಸೂಚನೆ ಏನು ಅಂತ ನಂಗೆ ಗೊತ್ತಾಗ್ಲಿಲ್ಲ.
ಅಧ್ಯಕ್ಷರೇ,
ಅದಕ್ಕೋಸ್ಕರ
ಅಧ್ಯಕ್ಷರೇ, ಈಗ
ಮಸೂದೆ ನೀವು ಮಂಡಿಸಿ ಆಮೇಲೆ ನಂತರ ಪ್ರೋಸೆಸ್ಸಿಗೆ ಹೋಗ್ತಿರೋ, ಈ ಇಲಾಖೆಗೆ ಸೂಚನೆ ಕಳಿಸಿದ್ರಲ್ಲ ಅವರು ಅದನ್ನ ಕಾರ್ಯವನ್ನು ಮಾಡ್ತಾರೋ ಅಂತ.
ಸೂಚನೆ ಕಳಿಸಿರ್ತಕ್ಕಂಥದ್ದು ಮೊದಲನೇ ಹೆಜ್ಜೆ. ಅದಾದ ಮೇಲೂ ಸಹಿತ ಏನು ಸಮಸ್ಯೆಗಳು ಸೃಷ್ಟಿಯಾಗ್ತವೆ, ತಲೆದೋರ್ತವೆ ಅಂತ ನಮಗನ್ಸಿದೆ. ಆ ವಿಷಯವಾಗಿ ಮೀಸಲಾತಿ ವಿಚಾರವಾಗಿ ನಾವು ಮಸೂದೆಯನ್ನು ತರಲಿದ್ದೇವೆ.
ಸುಬ್ಬಾರೆಡ್ಡಿ ಅವರೇ,
ಸನ್ಮಾನ್ಯ ಸಭಾಧ್ಯಕ್ಷರೇ, ಈ ರಾಜ್ಯದಲ್ಲಿ ನ್ಯಾಯಬೆಲೆ ಅಂಗಡಿಗಳು ಕೆಲ ಗ್ರಾಮ ಸುಮಾರು ನಾಲ್ಕರಿಂದ ಐದು ಕಿಲೋಮೀಟರ್ ಬಂದು
ಧನ್ಯವಾದಗಳು.
ಓಕೆ,
ಪದಾರ್ಥಗಳು ತಗೊಂಡೋಗ್ಬೇಕು. ಅಲ್ಲಿ ಬಸ್ ಸೌಕರ್ಯ ಇರಲ್ಲ. ಅದಕ್ಕೆ ನಾನೇನು ಕೇಳಿದ್ದೆ ಸಚಿವರ ಹತ್ರ, ಸ್ವಲ್ಪ ಅಂತರ ಕಡಿಮೆ ಮಾಡಿ, ಪಾಪ ಅಷ್ಟು ದೂರಗಳಿಗೆ ಹೋಗೋಕ್ಕಾಗಲ್ಲ ಅಂತ ಒಂದು ರಿಕ್ವೆಸ್ಟ್ ಮಾಡಿದ್ದೆ.
ಸಚಿವರು ಒಂದು ಆನ್ಸರ್ ಕೊಡ್ತಾರೆ, ಮುಂದಿನ ದಿನಗಳಲ್ಲಿ ನಲವತ್ತು ಪರ್ಸೆಂಟ್ ಎಲ್ಲಿ ಎಸ್ ಸಿ ಎಸ್ ಟಿ ಇದ್ದಾರೆ ಅಲ್ಲಿ ಮಾತ್ರ ಮಾಡ್ತೀವಿ ಅಂತ.
ಮುನಿಯಪ್ಪನವ್ರನ್ನ ಮುನಿಯಪ್ಪನವ್ರನ್ನ ನೇರವಾಗಿ ಗಮನದಲ್ಲಿಟ್ಕೊಂಡು ಹೇಳ್ತೀರಿ.
ದಯವಿಟ್ಟು ನನ್ನ ಮನವಿ, ಎಸ್ ಸಿ ಎಸ್ ಟಿ ಇರಲಿ ಬೇರೆಯವ್ರಿರಲಿ, ಬೇಕಂದ್ರೆ ಆ ನ್ಯಾಯಬೆಲೆ ಅಂಗಡಿ ಬೇಕಂದ್ರೆ ಎಸ್ ಸಿ ಎಸ್ ಟಿ ಕೊಡ್ಲಿ. ಜನ ಯಾರೇ ಇದ್ರು ಇದು ಒಂದು ನೂರು ಕಾರ್ಡ್ಗೆ ಒಂದು ಅಂಗಡಿ ತೆಗೆದ್ರೆ ಅವಶ್ಯಕತೆ ಇರೋ ಜಾಗದಲ್ಲಿ ಒಳ್ಳೆಯದು ಅಂತ ಒಂದು. ಮತ್ತೊಂದು ಸರ್, ಈ ನ್ಯಾಯಬೆಲೆ ಅಂಗಡಿಗಳು ಬೆಳಗ್ಗೆ ಆರರಿಂದ ಹತ್ತು ಗಂಟೆಗೆ, ಸಾಯಂಕಾಲ ಆರರಿಂದ ಹತ್ತು ಗಂಟೆ ತೆಗೆದ್ರೆ ಗ್ರಾಮೀಣ ಪ್ರದೇಶ ಒಳ್ಳೆಯದು, ಇದನ್ನು ಮಾಡಿ ಅಂತ ಗಮನ ಸೆಳೆಯುತ್ತೀನಿ.